ನನ್ನ ಸುದ್ದಿಗೆ ಅವನು ಬರಬಾರ್ದು, ಅವನ ಸುದ್ದಿಗೆ ನಾನು ಹೋಗೋದಿಲ್ಲ. ಇದೇ ರಾಜ್ಯದ ಜನರ ಮುಂದೆ, ಲಕ್ಷಾಂತರ ಜನರ ಮುಂದೆ ನನ್ನ ವಿಡಿಯೋಸ್ ಹಾಕಿ ನನ್ನ ಬಗ್ಗೆ ಪ್ರಚಾರ ಕೊಟ್ಕೊಂಡು ಕುತ್ಕೊಂಡು ಗಂಡು ನನ್ನ ಮಕ್ಕಳು ಅದನ್ನು ಶೇರ್ ಮಾಡಿಕೊಂಡು ಕಮೆಂಟ್ ಹಾಕೊಂಡು ನನ್ನ ಬಗ್ಗೆ ತೇಜೋವಧೆ ಮಾಡ್ತಾರಂತ ಪ್ರತಿಯೊಬ್ರು ಶೇರ್ ಮಾಡಿರುವಂತ ಕಮೆಂಟ್ ಹಾಕಿರುವಂತ ಚಪ್ಪರ್ ನನ್ನ ಮಕ್ಕಳಿಗೆ ಹೇಳ್ತೀನಿ, ನನ್ನ ಬಗ್ಗೆ ಅವನು ಹಾಕದಷ್ಟು ಕಮೆಂಟ್ ಹಾಕೊಂಡು ಶೇರ್ ಮಾಡ್ಕೊಂಡಿರ್ತೀರಲ್ಲ, ನಿಮ್ಮ ಮನೇಲಿ ಹೆಂಡತಿ ಮಕ್ಕಳು ಅಕ್ಕ ತಂಗಿ ಯಾರೂ ಇಲ್ವಾ? ಒಂದು ಬ್ಯಾಡ್ ಕಮೆಂಟ್ಸ್ ನನ್ನ ಲೈಫಲ್ಲಿ ನನ್ನ ಫೇಸ್ಬುಕ್ ಅಲ್ಲಿ ಬರ್ತಾ ಇರ್ಲಿಲ್ಲ. ನಂದು ಹಳೆ ಫೇಸ್ಬುಕ್ ಏನಿತ್ತು ಆ ಫೇಸ್ಬುಕ್ ಧರ್ಮಾಧಿಕಾರಿ ಧರ್ಮಸ್ಥಳದ ವಿಚಾರದಲ್ಲಿ ಸೌಜನ್ಯ ವಿಚಾರದಲ್ಲಿ ಡಿಲೀಟ್ ಮಾಡಿದ್ರು. ಒಂದು ಬ್ಯಾಡ್ ಕಮೆಂಟ್ಸ್ ಬರ್ತಾ ಇರಲಿಲ್ಲ. ಬಟ್ ಇವನ್ ಹಾಕುವಂತ ವಿಡಿಯೋಸ್ ಇಂದ ನನ್ನ ಎಲ್ಲರೂ ಬ್ಯಾಡ್ ಕಮೆಂಟ್ಸ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ಸುಮಾರು ಜನ ಹೋರಾಟಗಾರರು ಕರೆ ಮಾಡಿದ್ರು, ಅನೇಕ ಜನ ಕಾಲ್ ಮಾಡಿ ಹೇಳಿದ್ರು, ಇದು ನಿಮ್ಮ ವೈಯಕ್ತಿಕ ವಿಚಾರ ಆಗಿದ್ದು ಅದಕ್ಕೆ ನಾವು ಯಾರು ಕೂಡ ಇದಕ್ಕೆ ಎಂಟ್ರಿ ಕೊಡ್ತಾ ಇರಲಿಲ್ಲ ಅಂತ ಹೇಳಿ. ಖಂಡಿತ ಇದು ನನ್ನ ವೈಯಕ್ತಿಕ ವಿಚಾರ ಆಗಿರೋದಕ್ಕೆ ನಾನು ಸಹ ಅನೇಕ ಕಾನೂನು ಹೋರಾಟ ಮಾಡಿದೆ. ಈ ವಿಡಿಯೋ ಇದೇ ಫಸ್ಟ್, ಇದೇ ಕೊನೆ, ಅವನ ಬಗ್ಗೆನೆ, V2 ಸೂರ್ಯ ಬಗ್ಗೆ. ಸೊ ವೈಯಕ್ತಿಕ ವಿಚಾರ ಆಗಿರೋದಕ್ಕೆ ನಾನು ಕಾನೂನು ಹೋರಾಟ ತುಂಬಾ ಮಾಡಿದೆ. FIR ಆದ್ರೆ ಬೇಲ್ ಆಗೋವರೆಗೂ ವೆಯ್ಟ್ ಮಾಡ್ತಾನೆ, ಬೇಲ್ ಆದ್ಮೇಲೆ ಮತ್ತೆ ಅದೇ ಅವನ ಒಂದು ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಒಂದು ನಾಲ್ಗೆಗೆ ಒಂದು ಎಂಡಿಲ್ದಿರ ಹೋಗ್ತಾ ಇದೆ. ನಾನು ಅಷ್ಟೇ, ನನ್ನ ಜೀವನದಲ್ಲಿ ನಾನು ಮಾಡಿದಂಥ ದೊಡ್ಡ ತಪ್ಪು, ಇಂಥ ಒಂದು ರಾಕ್ಷಸ ಇವನು ಅಂತ ಗೊತ್ತಿಲ್ದಿರ ಇರುವಂಥ ವ್ಯಕ್ತಿಗೆ ನಾನು ನನ್ನ ಜೀವನದಲ್ಲಿ ಜಾಗ ಕೊಟ್ಟಿದ್ದು ದೊಡ್ಡ ತಪ್ಪು. ಅದು ನನಗೆ ಅರಿವು ಆಗಿದೆ. ಸೊ ಏನು ನಾನು ಇವಾಗ ಪ್ರತಿ ಒಬ್ಬ ಕನ್ನಡ ಪರ ಹೋರಾಟಗಾರರು ಹಾಗೆ ಮಹಿಳಾ ಪರ ಹೋರಾಟಗಾರರು, ನನ್ನ ವೈಯಕ್ತಿಕ ವಿಚಾರ ಇದಾಗಿರೋದಕ್ಕೆ ನಾನು ಯಾರಿಗೂ ಸಹ ಸಹಾಯ ಕೇಳ್ತಾ ಇರಲಿಲ್ಲ. ನಾನೊಂದು ಹೆಣ್ಣಾಗಿ ಅನೇಕ ಜನ ಹೆಣ್ಣು ಮಕ್ಕಳಿಗೆ ಮಾದರಿ ಆಗ್ಬೇಕು ಹೊರತು ದಿನ ಬೆಳಗ್ಗೆ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಪ್ರಚಾರದಿಂದ ತೇಜೋವಧೆ ಮಾನಹಾನಿ ಆಗ್ಬಾರ್ದು. ನನಗೂ ಕುಟುಂಬ ಇದೆ, ನನಗೂ ಜೀವನ ಇದೆ, ಜೀವ ಇದೆ, ಗುರಿ ಇದೆ, ನಾನು ಬದುಕಬೇಕು. ನಾನೇ ಒಂದು 2 months back P Murthy, DSS ಸಂಘದ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಅವರು, ನಾನಿದೀನ್ ಬಾಮ, ನಾನು ನ್ಯಾಯ ಕೊಡಿಸ್ತೀನಿ, ನಾನು ಮಾತಾಡ್ತೀನಿ, ನಾನು ಇವತ್ತು ಎಂಡ್ ಕೊಡ್ತೀನಿ ಅಂತ ಹೇಳಿ ಕರ್ದಂತ ಒಬ್ಬ ದೊಡ್ಡ ವ್ಯಕ್ತಿ DSS P ಮೂರ್ತಿ ಅವರು ಆಫೀಸ್ ಕರ್ದಾದ್ಮೇಲೆ ಅವ್ರವ್ರ ವ್ಯವಹಾರ ಏನಿದೆಯೋ ಎಲ್ಲ ಮುಗ್ಸಾದ್ಮೇಲೆ ಆಯಪ್ಪ ನನ್ನ ಮೇಲೇನೆ ಅವನ ಜೊತೆ ಸೇರಿ ಕಳ್ತನ ಕೇಸ್ ಕೊಡಕ್ಕೆ ಹೋಗಿದ್ರು. ಸೊ ನಾನು ಅನೇಕ ಹೋರಾಟಗಾರರ ಬಗ್ಗೆ ವಿರುದ್ಧವಾಗೂ ಸಹ ಮಾತಾಡಿರ್ತೀನಿ. ಯಾಕಂದ್ರೆ ರೋಲ್ ಕಾಲ್ ಹೋರಾಟಗಾರರು ಇದ್ದಾರೆ, ನಕಲಿ ಹೋರಾಟಗಾರರು ಇದ್ದಾರೆ, ಜಸ್ಟ್ ಬ್ಯಾಡ್ಜ್ಗೋಸ್ಕರ ಹೋರಾಟ ಮಾಡ್ತಾ ಇರೋರು ಇದ್ದಾರೆ, ಹೋರಾಟಗಾರರಂತ ಹೇಳ್ಕೊಂಡು ಬೇರೆ ಬೇರೆ ಚಟುವಟಿಕೆ ಮಾಡ್ತಾ ಇರೋರು ಇದ್ದಾರೆ. ಅದ್ಗಂತ ನನ್ ಶಾಲೆ ದಿವಸದಿಂದ ನೋಡ್ಕೊಂಡ್ ಬಂದಿರೋಂಥ ನಿಷ್ಠಾವಂತ ಹೋರಾಟಗಾರರು ಇದ್ದಾರೆ. ಈಗ ನಾನೇ ಅವ್ರನ್ನ ಕೇಳ್ಕೊಂಡಿದ್ದೀನಿ, ಫೇಸ್ಬುಕ್ ಮೂಲಕನೇ ನಾನು ಮನವಿ ಮಾಡ್ತೀನಿ.
ಏನು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾನೆ ಮಿಸ್ಟರ್ V2 Surya alias Muthuraj, ಕಾನೂನು ಅಡಿಯಲ್ಲಿ ಅವ್ನು ಫೈಟ್ ಕೊಡ್ಲಿ. ಬಟ್ ಇದು ನನ್ನ ವೈಯಕ್ತಿಕ ವಿಚಾರ. ಹೆಂಗೆ ನನ್ನ ಫ್ಯಾಮಿಲಿನ ತೇಜೋವಧೆ ಮಾನಹಾನಿ ಮಾಡ್ತಾ ಇದ್ದಾನೆ. ನಾನೇ ಪ್ರತಿಯೊಬ್ರು ಹೋರಾಟಗಾರರಿಗೆ ಎಲ್ಲಾದ್ರೂ ವೇದಿಕೆ ಹಾಕಿ, ಎಲ್ಲಾದ್ರೂ ಕರೀರಿ, 24/7 ಎಲ್ಲಾದ್ರೂ ನೀವು ನನ್ನ ಕರೆ ಮಾಡಿ ಕರೀರಿ, ನಾನು ಬರಕ್ ರೆಡಿ. ನನ್ನ ಸುದ್ದಿಗೆ ಅವನು ಬರಬಾರ್ದು, ಅವನ ಸುದ್ದಿಗೆ ನಾನು ಹೋಗೋದಿಲ್ಲ. ಇದೇ ರಾಜ್ಯದ ಜನರ ಮುಂದೆ, ಲಕ್ಷಾಂತರ ಜನರ ಮುಂದೆ ನನ್ನ ವಿಡಿಯೋಸ್ ಹಾಕಿ ನನ್ನ ಬಗ್ಗೆ ಪ್ರಚಾರ ಕೊಟ್ಕೊಂಡು ಕುತ್ಕೊಂಡು ಗಂಡು ನನ್ನ ಮಕ್ಕಳು ಅದನ್ನು ಶೇರ್ ಮಾಡ್ಕೊಂಡು ಕಮೆಂಟ್ ಹಾಕೊಂಡು ನನ್ನ ಬಗ್ಗೆ ತೇಜೋವಧೆ ಮಾಡ್ತಾರಂತ ಪ್ರತಿಯೊಬ್ರು ಶೇರ್ ಮಾಡಿರುವಂತ ಕಮೆಂಟ್ ಹಾಕಿರುವಂತ ಚಪ್ಪರ್ ನನ್ನ ಮಕ್ಕಳಿಗೆ ಹೇಳ್ತೀನಿ, ನನ್ನ ಬಗ್ಗೆ ಅವನು ಹಾಕದಷ್ಟು ಕಮೆಂಟ್ ಹಾಕೊಂಡು ಶೇರ್ ಮಾಡ್ಕೊಂಡಿರ್ತೀರಲ್ಲ, ನಿಮ್ಮ ಮನೇಲಿ ಹೆಂಡತಿ ಮಕ್ಕಳು ಅಕ್ಕ ತಂಗಿ ಯಾರೂ ಇಲ್ವಾ? ಶೇರ್ ಮಾಡ್ಕೊಂಡು ಅದೇ ಕೆಲ್ಸದಲ್ಲಿ ಕೂತಿರ್ತೀರಲ್ವಾ? ನಿಮ್ಮಂತ ಗಾಂಡು ನನ್ನ ಮಕ್ಕಳಿಗೂ ಸಹ ಹೇಳೋದಷ್ಟೇ. ಆದ್ರೆ ಒಬ್ಬರಿಗೆ ನ್ಯಾಯ ಕೊಡ್ಸಿಲ್ಲ, ತಿಕ್ಕಾ ಮುಚ್ಕೊಂಡಿರ್ಬೇಕು. ಅವ್ನು ಮಾಡುವಂತ ಪ್ರತಿ ಒಂದು ಲೈವ್ ವಿಡಿಯೋ ಬೇರೆ ಯಾವ್ದೋ ವಿಚಾರ ಮಾಡ್ಲಿ, ಅದಕ್ಕೆ ಅವನಿಗೆ ಪ್ರಚಾರ ಸಿಗಲ್ಲ. ಬಟ್ ನನ್ನ ವಿಚಾರ ಮಾಡಿದ್ರೆ ಓಡುತ್ತೆ ಅಂದ್ರೆ ಲಕ್ಷಾಂತರ ವ್ಯೂಸ್ ಹೋಗುತ್ತೆ. ಇದನ್ನ ಪೊಲೀಸವ್ರು ಸಹ ಗಮನಿಸಿದ್ದಾರೆ. ಬೇಲ್ ತಗೊಂಡ್ ಹಾಗೆ ಬಂದ್ಬಿಡ್ತಾನೆ, ಬೇಲ್ ತಗೊಂಡಾದ್ಮೇಲೆ ಲೈವ್ ಮುಖಾಂತರ ಹೋಗ್ತಾನೆ. ನನಗೂ ಅನೇಕ ಪೊಲೀಸ್ ಅಧಿಕಾರಿಗಳು ಹಾಗೆ ಸಂಘಟನೆ ಹೋರಾಟಗಾರರು ನನಗೆ ಕೆಲವೊಂದು ಸಲಹೆ ಕೊಟ್ಟಿದ್ದಾರೆ. ಇವತ್ತು ಕೆಲವರು ಕಾಲ್ ಮಾಡಿ ಸಹ, ನನ್ನ ಫೇಸ್ಬುಕ್ ಅಲ್ಲಿ ಇರುವಂತವ್ರಿಗೆ ಕಾಲ್ ಮಾಡಿ ಸಹ ಸಲಹೆ ಕೊಟ್ಟಿದ್ದಾರೆ. ಹೌದು, ನಾನು ಒಂದು ಬ್ಲಾಕ್ ಕಾಂಗ್ರೆಸ್ ಇಂದ ಹಿಡಿದು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಇಂದ ಹಿಡಿದು ಸ್ಟೇಟ್ ಬರೋದಕ್ಕೆ ಎಂತೆಂತ ರಾಜಕಾರಣಿಗಳ ಮಕ್ಕಳ ವಿರುದ್ಧ ನಿಂತ್ಕೊಂಡು ನಾನು ಗೆದ್ದು ಬಂದಿದ್ದೀನಿ. ಯಾವ ತರ ಚಾಲೆಂಜ್ ಆಗಿ ನಾನು ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟು ಯಾವ ತರ ಅವಮಾನ ಆಯ್ತು, ನಿಂದನೆ ಆಯ್ತು, ಅದನ್ನೆಲ್ಲ ಮೆಟ್ಟಿ ನಿಂತಿ ನಾನು ಹೆಂಗೆ ಗ್ರೋ ಆಗಿ ಬರ್ತಾ ಇದ್ದೆ ಅದು ನನಗ್ ಮಾತ್ರ ಗೊತ್ತಿದೆ. ಬಟ್ ಅದಕ್ಕೆಲ್ಲ ಅಂತ್ಯ ಇಡಬೇಕು ಅಂತ ಕೆಲ ಅವಿವೇಕಿಗಳ ಜೊತೆ ಸೇರ್ಕೊಂಡು ಇವ್ನು ನನ್ನ ಟಾರ್ಗೆಟ್ ಮಾಡ್ದ. ನನಗೇನು ಬೇಜಾರಿಲ್ಲ. ನಾನು ಒಂದೇ ಹೇಳೋದು, ನನ್ನ ವಿಚಾರ ಅವನು ಬರಬಾರ್ದು. ಯಾರೆಲ್ಲ ಇವಾಗ ನಟರಾಜ್ ಬೊಮ್ಮಸಂದ್ರಣ್ಣ ನನ್ನ ಬಗ್ಗೆ ಪೋಸ್ಟ್ ಹಾಕಿದ್ರು, ಇಬ್ರು ಬನ್ನಿ, ವೈಯಕ್ತಿಕ ವಿಚಾರ ಇದು, ಆರೋಪ ಅವನು ಏನೇ ಮಾಡ್ಲಿ ಕೋರ್ಟಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ನೋಡ್ಕೊಳ್ಳಿ. ಬಟ್ ವೈಯಕ್ತಿಕ ವಿಚಾರ ನನ್ನನ್ನ ನಿಂದನೆ ಮಾಡೋದು ಇಲ್ಲ, ನಾನು ಅವನ ಬಗ್ಗೆ ಮಾತಾಡೋದು, ನನ್ನ ಬಗ್ಗೆ ಒಂದು ಪೋಸ್ಟ್ ಕೂಡ ಅವನು ಫೇಸ್ಬುಕ್ ಅಲ್ಲಿ ಬರಬಾರ್ದು, ಡಿಲೀಟ್ ಮಾಡು ಅಂತ ನಾನು ಹೇಳಲ್ಲ, ನನ್ನ ಬಗ್ಗೆ ಒಂದು ಕೂಡ ಪೋಸ್ಟ್ ಅಲ್ಲಿ ಬರಬಾರ್ದು. ಯಾಕಂದ್ರೆ ನಾನ್ ಗಮನಿಸಿದ್ದು ಅನೇಕ ಜನ ಅವನತ್ರ ಚೆನ್ನಾಗಿರೋರು ನನ್ನ ಹತ್ರ ಬಂದು ಹೇಳ್ಕೊಟ್ಟು ನನಗೆ ಪ್ರೂಫ್ ಕಳಿಸ್ತಾರೆ, ನನಗೆ ವಿಡಿಯೋಸ್ ಕಳಿಸ್ತಾರೆ, ನನ್ನ ಹತ್ರನೂ ಹೇಳ್ತಾ ಇದಾರೆ, ನನ್ನ ಹತ್ರ ಇರೋರು ಅವ್ರ ಹತ್ರ ಹೇಳ್ತಾ ಇದಾರೆ. ಇಲ್ಲಿ ಒಂದು ಕ್ಲೀನ್ ಆಗಿ ಅರ್ಥ ಆಗಿದ್ದು, ಇಬ್ಬರ ಮಧ್ಯೆ ಮೂರನೇವ್ರು ಕುತ್ಕೊಂಡು ಪಿಕ್ಚರ್ ನೋಡ್ತಾ ಇದಾರೆ, ಬೇಳೆ ಬೇಯಿಸ್ಕೊಳ್ತಾ ಇದಾರೆ. ಇಲ್ಲಿ ಒಂದು ದೂರ ಮಾಡಿ ಹೆಂಡ್ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ. ಹಾಗಂತ ನನಗೇನು ಹೆಣ್ ತಗೊಳಕ್ ಆಗಲ್ಲ ಅಂತಲ್ಲ, ನಾನು ಕಾನೂನು ಹೋರಾಟ ಮಾಡ್ತಾ ಇದೀನಿ. ಬಟ್ ಒಂದು ಫೇಸ್ಬುಕ್, ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು, ಹೌದು, ಅನೇಕ ಜನ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದ್ದ, ಅದು ನನ್ನಲ್ಲೇ ಅಂತ್ಯ ಆಗ್ಲಿ, ಇನ್ಯಾವ ಹೆಣ್ಣು ಮಕ್ಕಳು ಅವನಲ್ಲಿ ಬಲಿ ಆಗ್ಬಾರ್ದು, ಯಾರು ಕೂಡ ಮೋಸ ಆಗ್ಬಾರ್ದು, ಯಾರು ಕೂಡ ಅಂತ ಒಂದು ನರ್ಕ ಯಾತನೆದಲ್ಲಿ ಸಿಕ್ಕಾಕೊಂಬಾರ್ದು ಅಂತ ನಾನು ಇಲ್ಲಿವರೆಗೂ ಪ್ರತಿಯೊಬ್ಬರಿಗೂ ಅವನ ಹತ್ರ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದಿದ್ದು ನಿಜ. ಈಗ ನಿಮ್ಮ ಹಣೆ ಬರ ನೀವು ಹೆಂಗಾದ್ರೂ ಸಾಯ್ರಿ. ನನ್ನ ಗೋಲು ಪಾಲಿಟಿಕ್ಸ್. ನಾನು ಇರೋದು ಹೇಳ್ತೀನಿ, ನನ್ನ ಗೋಲ್ ಪಾಲಿಟಿಕ್ಸ್. ಈ ಚಿಲ್ಡ್ರೆ ಕೆಲಸ, ಈ ಚಿಲ್ಡ್ರೆದಲ್ಲ ನನಗೆ ಬೇಕಾಗಿರೋದು. ನನ್ನ ಗತ್ತು, ನನ್ನ ಕೆಲಸ ಏನು ಈ ಸಮಾಜಕ್ಕೆ, ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನನ್ನ ಕೆಲಸ ಏನು, ನಾನು ಹೆಂಗೆ ಬಂದೆ, ಹೆಂಗೆ ಫೈಟ್ ಮಾಡ್ಕೊಂಡ್ ಬಂದೆ. ಒಂದು ಬ್ಯಾಡ್ ಕಮೆಂಟ್ಸ್ ನನ್ನ ಲೈಫಲ್ಲಿ ನನ್ನ ಫೇಸ್ಬುಕ್ಕಲ್ಲಿ ಬರ್ತಾ ಇರಲಿಲ್ಲ. ನಂದು ಹಳೆ ಫೇಸ್ಬುಕ್ ಏನಿತ್ತು, ಆ ಫೇಸ್ಬುಕ್ ಧರ್ಮಾಧಿಕಾರಿ ಧರ್ಮಸ್ಥಳದ ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ ಡಿಲೀಟ್ ಮಾಡಿದ್ರು. ಒಂದು ಬ್ಯಾಡ್ ಕಮೆಂಟ್ಸ್ ಬರ್ತಾ ಇರಲಿಲ್ಲ. ಬಟ್ ಇವನ್ ಹಾಕುವಂತ ವಿಡಿಯೋಸ್ ಇಂದ ನನ್ನ ಎಲ್ಲರೂ ಬ್ಯಾಡ್ ಕಮೆಂಟ್ಸ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ನಿಮ್ ಬಾಯಿಗೆ ಸಕ್ಕರೆ ಬೀಳಿ. ಇವತ್ತು ಎಷ್ಟೋ ಜನ ನನಗೆ ಬ್ಯಾಡ್ ಕಮೆಂಟ್ ಹಾಕಿರೋರ್ಗೆ, ನಾನು ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಕೂಡ ಕಾಲ್ ಮಾಡಿ ಒಂದು ಸಿಸ್ಟರ್ ಅಂತ ಮಾತಾಡ್ತಾರಲ್ಲ, ಅದು ಪ್ರೀತಿ ವಿಶ್ವಾಸ. ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ನಾನು ಕೆಲವೊಂದು ಹೋರಾಟಗಾರರು, ನಿಷ್ಠಾವಂತ ಹೋರಾಟಗಾರರು, ಇದು ನನ್ನ ವೈಯಕ್ತಿಕ ವಿಚಾರ, ವೈಯಕ್ತಿಕ ವಿಚಾರದಲ್ಲಿ ಯಾವ ಒಂದು ಹೋರಾಟಗಾರರು ಬರಲ್ಲ. ಆದ್ರೆ ನಾನು ಮನವಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಬಂದು ಇದಕ್ಕೆ ಎಂಡ್ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿದೆ. ನನ್ನ ಕೆರಿಯರ್ ಇಂಪಾರ್ಟೆಂಟು, ನನ್ನ ಗೋಲ್ ಇಂಪಾರ್ಟೆಂಟು, ನನ್ನ ಪಾಲಿಟಿಕ್ಸ್ ಇಂಪಾರ್ಟೆಂಟು, ನನ್ನ ಕೆಲಸ ಕಾರ್ಯಗಳು ಇಂಪಾರ್ಟೆಂಟು. ಯಾರಿಗಾದ್ರೂ ನನ್ನಿಂದ ಮೋಸ ಆಗಿದ್ರೆ, ನನ್ನಿಂದ ಏನೇನೋ ಏನೇನೋ ಹೇಳಿದ್ದಾನೆ ಆಗಿದ್ರೆ, ದಯವಿಟ್ಟು ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಕಂಪ್ಲೇಂಟ್ ಕೊಡಿ, ದೂರ್ ಕೊಡಿ, ಕಾನೂನು ಹೋರಾಟ ಮಾಡಿ. ಅದು ಬಿಟ್ಟು ಯಾವುದೇ ಒಂದು ಮಾಧ್ಯಮಗಳಲ್ಲಿ ಯಾರಿಗೂ ಸಹ ನ್ಯಾಯ ಸಿಗೋದಿಲ್ಲ. Because ನನ್ನ ಜೀವನದಲ್ಲಿ ನಡೆದಂತ ಒಂದೇ ಒಂದು ನನ್ನ ಮೇಲೆ ಆದಂತ ಒಂದು ಕ್ರಿಮಿನಲ್ ಕೇಸ್ ಮಾಧ್ಯಮದಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾನು ಇವನು ಮಾಧ್ಯಮದವನು ಅಂತ ಹೇಳಿ ಪರಿಚಯ ಮಾಡಿಕೊಂಡು ನನ್ನ ನ್ಯಾಯ ಕೊಡಿಸಿ, ಮಾಧ್ಯಮ ಅನ್ನೋದು ಏನು, ಮಾಧ್ಯಮ ಲೋಕ ಅನ್ನೋದು ಏನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಾನು ಯಾರ ಹತ್ರ ಸಲಾಮ್ ಹೊಡಿಯಲ್ಲ, ಯಾರ ಹತ್ರನೂ ನನ್ನ ತಲೆ ಬಾಗಲ್ಲ. ಇವತ್ತು ಈ ಗತ್ತೇನಿದೆ, ಇನ್ನು ನೀವು 10 ಅಲ್ಲ 50 ವರ್ಷ ಬಿಟ್ಟು ನೋಡಿ ಅದೇ ಗತ್ತಿರುತ್ತೆ. ಆದ್ರೆ ಇವತ್ತು ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದು, ಯಾರೆಲ್ಲ ಹೋರಾಟಗಾರರಿದ್ದೀರಾ, ಒಳ್ಳೆ ಹೋರಾಟಗಾರರು, ದಯವಿಟ್ಟು ನನ್ನ ಹತ್ರ ದುಡ್ಡು ಕೇಳುವಂತ ಹೋರಾಟಗಾರರು ಬೇಡ. ಯಾಕಂದ್ರೆ ಅನೇಕ ಬಾರಿ ನಾನು ಕೆಲವೊಂದು ಹೋರಾಟಗಾರರು, ಎಕ್ಸಾಂಪಲ್ ಪಿ ಮೂರ್ತಿ DSS ಅವರು ಕರೆದು, ಅವ್ರ ಆಡಿಯೋಸ್ ಇದೆ ನಾನು ಹಾಕ್ತೀನಿ, ಅವ್ರ ಮಾತು ಬಾಮ ನಾನಿದ್ದೀನಂತ ಹೇಳಿ ಕರ್ದಿ ರಾತ್ರಿ 12 ಗಂಟೆಲಿ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಒಳಗೆ ಕಳ್ತನ ಕೇಸ್ ಕೊಡೋಕೆ ಹೋಗ್ಬಿಟ್ಟು ಬೇಕಂತ ನನ್ನ ಮೇಲೆ FIR ಮಾಡಿ FIR ಮಾಡಿ ಅಂತ. ಯಾವ ಸೀಮೆ ಹೋರಾಟಗಾರರು ಇವರೆಲ್ಲ? ನಾನು ಹೋರಾಟಗಾರರನ್ನ ನೋಡಿದ್ದೀನಿ, ಸಂಪರ್ಕ ಮಾಡಿದ್ದಾರೆ, ಕರೆ ಮಾಡಿದ್ದಾರೆ. ಖಂಡಿತವಾಗ್ಲೂ ನಾನು ಬರ್ತೀನಿ. ಇದೇ ರಾಜ್ಯದ ಜನರ ಮುಂದೆ ಎಲ್ಲಿ ನನಗೆ ಅವಮಾನ ಮಾಡಿದ್ದಾನೆ, ಎಲ್ಲಿ ನನಗೆ ತೇಜೋವಧೆ ಮಾಡಿದ್ದಾನೆ, ಎಲ್ಲಿ ನನಗೆ ಮಾನಹಾನಿ ಮಾಡಿದ್ದಾನೆ, ಅಲ್ಲಿ ನಾನು ಅವನು ಸುದ್ದಿಗೆ ಹೋಗಲ್ಲ, ಅವನು ನನ್ನ ಸುದ್ದಿಗೆ ಬರೋದಿಲ್ಲ. ನನಗೂ ಅವನಿಗೆ ಯಾವುದೇ ತರ ಸಂಬಂಧ ಇಲ್ಲ. ಅವನು 100 ಜನ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡ್ಲಿ, ಇಲ್ಲ 100 ಜನ ಹೆಣ್ಣು ಮಕ್ಕಳು ಅವನ ಹತ್ರ ಹೋಗಿ ಬೀಳ್ಲಿ, ಇವನು ಇಂಥವನಂತ ಗೊತ್ತಿದ್ದು ಸಹ ಅನೇಕ ಹೆಣ್ಣು ಮಕ್ಕಳು ಹೋಗಿ ಬೀಳ್ತಾ ಇದ್ದಾರೆ. ಇವನ ಹಿಂದೆ ಸಪೋರ್ಟ್ ಮಾಡ್ತಾ ಇರೋದು ಅನೇಕ ಹೆಣ್ಣು ಮಕ್ಕಳು, ತಲೆ ಹಿಡಕರು, ಮನೆ ಹಾಳ್ರು, ಸಂಸಾರಿಗಳಂತೂ ಅಲ್ಲ. ಕನ್ನಡ ಪರ ಹೋರಾಟಗಾರರಂತ ಹೇಳಿ ಶಾಲು ಹಾಕೊಂಡು ಹೋರಾಟ ಮಾಡ್ತಾ ಇರೋರ್ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ, ನನ್ನ ಮೇಲೆ ದೌರ್ಜನ್ಯ ಮಾಡಕ್ ಬಂದೋಗ, ಆದ್ರೂ ಅನೇಕ ಬಾರಿ V2 ಸೂರ್ಯ ನನಗೆ ತೊಂದರೆ ಕೊಟ್ಟಿದ್ದ, ನಾನು ಎಲ್ಲೂ ಸಹ ಬಂದು ಹೇಳ್ಕೊಂಡಿಲ್ಲ. ಬಟ್ ಇದು ನನ್ನ ಜೀವನ, ನನ್ನ ಜೀವನದ ಪ್ರಶ್ನೆ, ನನ್ನ ಲೈಫ್ ಇದೆ, ಹೌದು, ನನ್ನ ಫ್ಯಾಮಿಲಿ ಇದೆ, ನನ್ನ ಕೆರಿಯರ್ ಇದೆ. ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಯಾವಾಗಂತ ಗೊತ್ತಿಲ್ಲ, ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೇ ಮಾಡ್ತೀನಿ, ಯಾವ ಪಾರ್ಟಿಯಿಂದ ಗೊತ್ತಿಲ್ಲ, ಡೆಫಿನೆಟ್ಲಿ ಮಾಡ್ತೀನಿ. ನನಗೆ ಇದಕ್ಕೆ ಅಂತ್ಯ ಸಿಗಬೇಕು ಅಂತ ಹೇಳಿನೇ ಹೋರಾಟಗಾರರಲ್ಲಿ ಮನವಿ ಮಾಡಿದ್ದೀನಿ. ನನ್ನ ರಾಜಕೀಯದ ಬೆಳವಣಿಗೆ ಗೋಲ್ ಯಾವ ತರ ನಾನು ಇಟ್ಕೊಂಡ್ ಬಂದೆ ಅಂದ್ರೆ, ಒಂದು ಬ್ಲಾಕ್ ಇಂದ ಸ್ಟೇಟ್ವರೆಗೂ ಎಂತೆಂತವ್ರಿಗೂ ಸಲಾಮ್ ಹೊಡಿತೀರಾ, ಚಾಲೆಂಜ್ ಆಗಿ ನಾನು ಫೈಟ್ ಮಾಡ್ಕೊಂಡು MLA ಮಕ್ಕಳಿಗೆ ಆಪೋಸಿಟ್ ಆಗಿ ನಿಂತ್ಕೊಂಡು ನಾನು ಗೆದ್ದು ಬಂದಂತವಳು. ಇವತ್ತು ಅವರೆಲ್ಲರೂ ನನ್ನ ರಾಜಕೀಯ ಪಕ್ಷಕ್ಕೆ ಎಂಡ್ ಮಾಡ್ಬೇಕಂತೇಳಿ ಇವನ್ ಜೊತೆ ಸೇರ್ಕೊಂಡು ಯಾರೆಲ್ಲ ಮೆಸೇಜ್ ಕೊಟ್ರು, ನೀವು ಏನು ಕಿತ್ಕೊಳಕ್ಕಾಗಲ್ಲ. Sandhya will be back soon. ಈ ಮೂಲಕ ಹೇಳ್ತೀನಿ, ನಾನು ಹೋರಾಟಗಾರರನ್ನ ನಟರಾಜ್ ಬೊಮ್ಮಸಂದ್ರಣ್ಣ ಹಿಂಗೆ ಅನೇಕ ಯಾರ್ಯಾರು ನನಗೆ ಕರೆ ಮಾಡಿದ್ರು, ಸುಮಾರು ಜನ ಇದ್ದಾರೆ ದೊಡ್ಡವರು. ಒಂದೇ ಹೇಳೋದು, ವೈಯಕ್ತಿಕ ವಿಚಾರ ಎಂಡಾಗ್ಲಿ, ಅವನ ಸುದ್ದಿ ನನಗ್ ಬೇಡ, ನನ್ನ ಸುದ್ದಿ ಅವನಿಗೆ ಬೇಡ, ಅವನ ಟಾಪಿಕ್ಗೆ ನನಗ್ ಬೇಡ. ಇದ್ರಲ್ಲಿ ಯಾರಾದ್ರೂ ಬೇಳೆ ಬೇಯಿಸ್ಕೊಳ್ಳೋ ಅಂತ ಇರುವಂತ ಅವಿವೇಕಿಗಳು, ಲುಚ್ಚಗಳು, ಲೋಫರ್ಗಳು ನಿಮ್ಮ ಮನೆ ಸಂಸಾರನ ಹಾಳು ಮಾಡ್ಕೊಳ್ಳಿ. ಇದ್ರೆ ಆದ್ರೆ ಒಂದು ಗೋಲ್ ಇಟ್ಕೊಂಡು ಬೆಳೀರಿ, ಇಲ್ಲ ಮುಚ್ಕೊಂಡಿರ್ರಿ, ನನ್ನ ಸುದ್ದಿಗೆ ಬರಬಾರ್ದು, ಆಯ್ತಾ? ನಾನು ಈ ಒಂದು ಮೂಲಕ ಪ್ರತಿಯೊಬ್ರು ಹೋರಾಟಗಾರರಿಗೆ ಕೇಳ್ಕೊಳ್ಳೋದಷ್ಟೇ, ನಿಷ್ಠಾವಂತರು ಹೋರಾಟಗಾರರಿಗೆ, ರೋಲ್ ಕಾಲ್ ಹೋರಾಟಗಾರರಿಗಲ್ಲ. Because last time ನನ್ನ ಪರ ಸವಿತಕ್ಕ ಅವರೆಲ್ಲ ಬಂದೋಗ ಅವ್ರಿಗೂ ಕೂಡ ಖಾರದ ಪುಡಿ ಹಾಕಿ ನಿನಗೆ ಏನೋ ಮಾಡ್ತೀನಿ ಬಾರೆ ಅಂತ ಕೆಟ್ಟ ಕೆಟ್ಟದಾಗಿ ನಿನ್ಸ್ದವನು ಇವನು. ಯಾರಿಗೂ ಸಹ ಭಯ ಬೀಳೋ ಅಂತ ವ್ಯಕ್ತಿ ಅಲ್ಲ. Because ಪ್ರತಿಯೊಬ್ಬರ ವೀಕ್ನೆಸ್ ಇಟ್ಕೊಂಡು ಪ್ರತಿಯೊಬ್ಬರ ಪಂಚೆ ಪ್ಯಾಂಟ್ ಎಳೆಯುವಂತ ಕೆಲಸ ಮಾಡ್ತಾನೆ, ಪ್ರತಿಯೊಂದು ಹೆಂಗಸಿನ ಲಂಗ ಎಳೆಯುವಂತ ಕೆಲಸ ಮಾಡ್ತಾನೆ. ಅದು ಆಗ್ಬಾರ್ದು ಅಂತ ಅಂದ್ರೆ ಯಾರು ಹೋರಾಟಗಾರರಲ್ಲಿ ಘಟಾನುಘಟಿಯಾಗಿ ಇದ್ದಾರೆ, ನಿಂತ್ಕೊಳ್ತಾರೆ. ನಾನೇ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀನಿ, ನಾನೇ ಅವ್ರನ್ನ ಕೇಳ್ಕೊಂಡಿದ್ದೀನಿ. ಇದು ವೈಯಕ್ತಿಕ ವಿಚಾರ ಇದ್ದಿದ್ದ ಕಾರಣಕ್ಕೆ ನಾನು ಯಾವುದೇ ತರ ಎಂಟ್ರಿ ಆಗಿರ್ಲಿಲ್ಲ, ಯಾರನ್ನೂ ಸಹ ನಾನು ಕೇಳ್ತಾ ಇರ್ಲಿಲ್ಲ ಇದು ಒಂದು ಎಂಡ್ ಆಗುತ್ತೆ ಅಂತ. Because commissioner ಆಫೀಸಲ್ಲಿ ಆಯ್ತು, DCP ಆಫೀಸಲ್ಲಿ ಆಯ್ತು, ಸೈಕಲ್ ಗ್ಯಾಪ್ ಮಧು ಅವ್ರ ಆಫೀಸಲ್ಲಿ ಆಯ್ತು, ಪೇಪರಲ್ಲಿ ಬರ್ದು ಕೊಟ್ಟ, ರೈಟಿಂಗ್ ಅಲ್ಲಿ ಕೊಟ್ಟ, ವಿತ್ ವಿಡಿಯೋ ಕೊಟ್ಟ, ನಾನು ಅವಳ ಸವಾಸಕ್ಕೆ ಹೋಗಲ್ಲ ಅಂತ ಹೇಳಿ ಮತ್ತೆ ಮೂರನೇ ಅವ್ರ ವ್ಯಕ್ತಿ ಮಾತು ಕೇಳಿಕೊಂಡು ಅವನು ನನ್ನ ಬಗ್ಗೆ ಮಾತಾಡೋದು ಸ್ಟಾರ್ಟ್ ಮಾಡ್ತಾನೆ. ಅಂಡ್ ನನ್ನ ಅಜ್ಜಿನೇ ಹೇಳಿದ್ರು, ನನ್ನ ಅಜ್ಜಿ ಹೇಳ್ತಾ ಇದ್ರು, ಇವನು ಹೇಳ್ತಾನಲ್ವಾ ಏನೋ ಆಡಿಯೋ ಇದೆ, ಅವ್ರು ಮಾತಾಡಿದ ಆಡಿಯೋ ಇದೆ, ವಿಡಿಯೋ ಇದೆ ಅಂತ, ಇದ್ರೆ ಬಿಡ್ಬೇಕು ಅವನು, ಇದ್ರೆ ಬಿಡ್ಬೇಕು ಅವನು. ಮೊನ್ನೆ ಯಾವ್ದೋ ಒಬ್ಬ ನಾಗರಾಜ್ ಮಾತಾಡಿದ ತಕ್ಷಣ ಶಿವ ಇಮಿಡಿಯೇಟ್ ಆಗಿ ಬಿಟ್ನಲ್ಲ, ಯಾವುದು ಇಲ್ಲ ಅಲ್ಲಿ, ಇದರಿಂದ ಎಂಡ್ ತಗೋ ಅಂತ ಹೇಳಿ. ನನ್ನ ಗುರಿ ಪಾಲಿಟಿಕ್ಸ್, ನನ್ನ ಗುರಿ ರಾಜಕೀಯ, ನನ್ನ ಗುರಿ ನಮ್ಮ ರಾಜ್ಯಕ್ಕೆ, ನಮ್ಮ ಕರ್ನಾಟಕಕ್ಕೆ ಸೇವೆ ಮಾಡ್ಬೇಕನ್ನೋದು. ನನ್ನ ಸೇವೆ ನಿರಂತರವಾಗಿರುತ್ತೆ. ಇದು ಯಾವುದೋ ಒಂದು ವೈಯಕ್ತಿಕ ವಿಚಾರ, ಒಂದು ಕಪ್ಪು ಚುಕ್ಕಿಯಿಂದ ನಾನು ನನ್ನ ಜೀವನ, ನನ್ನ ಹೆಸರು ಹಾಳು ಮಾಡ್ಕೊಳ್ಳುವಂತ ಹೆಣ್ಣು ಮಗಳಲ್ಲ. ಅದಕ್ಕೋಸ್ಕರನೇ ಕೆಲವೊಬ್ರು ಹೋರಾಟಗಾರರ ಹತ್ರ ಮನವಿ ಇಟ್ಟಿದ್ದೀನಿ, ಇದನ್ನ ಎಂಡ್ ಕೊಡಿ. ಆರೋಪ 1,000 ಮಾಡ್ಲಿ, 1,000 ಆರೋಪ ಸಂಧ್ಯಾ ಸರಿ ಇಲ್ಲ ಮತ್ತೊಂದು ಅವೆಲ್ಲ ಬೇಡ. ವೈಯಕ್ತಿಕ ವಿಚಾರ, ನನ್ನ ಸುದ್ದಿಗೆ ಅವ್ನು ಬರಬಾರ್ದು, ಅವನ ಸುದ್ದಿಗೆ ನಾನು ಬರಬಾರ್ದು, ಅವ್ನು ಯಾರೋ ನನಗೆ ಗೊತ್ತಿಲ್ಲ, ನನ್ನ ಪಾಲಿಗೆ ಅವ್ನು ಸತ್ತೋದ, ಅವನ ಪಾಲಿಗೆ ನಾನು ಸತ್ತೋದೆ ಅಂತ ಇದೇ ರಾಜ್ಯದ ಜನರ ಮುಂದೆ ಕ್ಷಮೆ ಕೇಳಿ ಇಬ್ರು ಎಂಡ್ ಕೊಡಬೇಕು.
ನಾನ್ ಸತ್ರೆ ಕೂಡ ಅವ್ನ್ ಬರ್ಬಾರ್ದು, ಅವ್ನ್ ಸತ್ರೆ ಕೂಡ ನಾನ್ ಬರ್ಬಾರ್ದು. ಅವನು ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡ್ತಾನೋ ಮಾಡ್ಕೊಳ್ಳಿ, ಎಷ್ಟು ಜನ ಹೆಣ್ಣು ಮಕ್ಳಿಗೆ ಮೋಸ ಮಾಡ್ತಾನೋ ಮಾಡ್ಕೊಳ್ಳಿ. ಹೌದು, ಅವನು ಜೀವನದಲ್ಲಿ ಒಂದು ತಪ್ಪು ಮಾಡಿಲ್ಲ, ನಾನು ಅಷ್ಟು ಪರ್ಫೆಕ್ಟ್, ನಾನು ಸಾಚ ಅಂತನಲ್ಲ, ಅವನೇ ಒಳ್ಳೆಯವನಾಗ್ಲಿ, ಅವನೇ ಪರ್ಫೆಕ್ಟ್ ಆಗ್ಲಿ. ನನಗೆ ನನ್ನ ಗೋಲ್ ಮುಖ್ಯ ಅಂತ ಅಂದ್ರೆ ಕೆಲವೊಂದು ನಾನು ಬಿಟ್ರೆ ಮಾತ್ರ ನನ್ನ ಗುರಿ ನಾನು ಸಾಧಿಸೋಕ್ ಸಾಧ್ಯ. Because ನಾನು ತುಂಬ ವೇಸ್ಟ್ ಮಾಡಿದ್ದೀನಿ, 2 years ಎಷ್ಟು ವೇಸ್ಟ್ ಮಾಡಿದ್ದೀನಿ ಅಂದರೆ ಹಣ ಕಳ್ಕೊಂಡಿದ್ದೀನಿ, ನೆಮ್ಮದಿ ಕಳ್ಕೊಂಡಿದ್ದೀನಿ, ಹೆಸರು ಕಳ್ಕೊಂಡಿದ್ದೀನಿ. ಇವತ್ತು ಕ್ಲೀನಾಗಿ ಯೋಚನೆ ಮಾಡಿ ಕೂತ್ಕೊಂಡು ಒಂದು ಡಿಸಿಷನ್ ತಗೊಂಡಿದ್ದೀನಿ. ಒಂದು ಕೆಟ್ಟ ಹುಳ ಸಹವಾಸ ಮಾಡಿ ನಾನು ಅದಕ್ಕೆ ಅಂತ್ಯ ಹಾಡ್ತಾ ಇದ್ದೀನಿ, ದೊಡ್ಡೋರ್ ಮಧ್ಯನೇ ಅಂತ್ಯ ಹಾಡ್ತಾ ಇದ್ದೀನಿ. ನಟರಾಜ್ ಬೊಮ್ಮಸಂದ್ರಣ್ಣ, ನೀವೆಲ್ಲ ಕರಿತೀರೋ, ನಿಮ್ಮ ಮೇಲೊಂದು ಗೌರವ ಇದೆ, ಚಿಕ್ಕ ವಯಸ್ಸಿಂದ ನಾನು ಸಹ ನೋಡಿದ್ದೀರಾ, ಎಲ್ಲಿ ಕರಿತೀರೋ ಅಲ್ಲಿಗೆ ನಾನು ಬರಕ್ ರೆಡಿ ಇದ್ದೀನಿ. ಏನೋ ಲೈವ್ ಅಂತ ಏನೋ ಹೇಳಿದ್ರು, ಈ ಒಂದು ಪ್ರತಿ ಒಂದು ಲೈವಲ್ಲೇ ಹಾಕ್ಬೇಕು. ಎಲ್ಲ ಮಾತಾಡಿ ಮುಗ್ದಾದ್ಮೇಲೆ ರಾಜ್ಯದ ಜನತೆ ಮುಂದೆ ಅವನಿಗೂ ನನಗೆ ಯಾವುದೇ ತರ ಸಂಬಂಧ ಇಲ್ಲ. ನನ್ನ ಟಾಪಿಕ್ ಅವನ್ ತೆಗಿಬಾರ್ದು, ಅವನ ಟಾಪಿಕ್ ನಾನು ತೆಗಿಬಾರ್ದು. ಏನ್ ಕಾನೂನು ಹೋರಾಟ ಇದೆ, ಕಾನೂನಲ್ಲಿ ಏನ್ ಹೋರಾಟ ಮಾಡ್ತಾ ಇದೀರಿ, ಏನ್ ಕೇಸ್ ಹಾಕಿದಿರಿ, ಏನ್ ಕೋರ್ಟಲ್ಲಿ ಹಾಕಿರುವಂತ ನನ್ನ ಕೇಸ್ಗೆ ದಾಖಲೆ ಕೊಟ್ಟಿದ್ದೀನಿ, ಆ ದಾಖಲೆ ಸತ್ಯ ಸತ್ಯತೆ ಇದ್ರೆ ನನಗೆ ನ್ಯಾಯ ಸಿಗುತ್ತೆ, ಅದು ಸುಳ್ಳಿದ್ರೆ ನನಗೆ ನ್ಯಾಯ ಸಿಗೋದಿಲ್ಲ. ಸತ್ಯ ಇತ್ತಂದ್ರೆ ಶಿಕ್ಷೆ ಖಂಡಿತ ಸಿಗುತ್ತೆ. Because ನ್ಯಾಯಾಲಯಗಿಂತ ನ್ಯಾಯಾಧೀಶರಿಗಿಂತ ಯಾರೂ ದೊಡ್ಡವರಿಲ್ಲ. ನನಗೆ ನನ್ನ ಕೆಲಸ ಕಾರ್ಯ ಎಂದಿನಂತೆ ನನ್ನ ಸೇವೆ ಈ ರಾಜ್ಯಕ್ಕೋಸ್ಕರ, ನಾಡು ನುಡಿಗೋಸ್ಕರ, ನಮ್ಮ ಬಡ ಜನರಿಗೋಸ್ಕರ. ನನ್ನಿಂದ ಮೋಸ ಆಗಿದ್ರೆ ಜನರಿಗೆ ಖಂಡಿತವಾಗ್ಲೂ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಕಾನೂನು ಮೊರೆ ಹೋಗಿ. ಆದ್ರೆ ಯಾರೋ 500,000 ಕೊಟ್ಟು ನನ್ನ ಮೇಲೆ ಸುಳ್ಳು ಆರೋಪ ಹಾಕಿ ಅಂತ ಹೇಳಿ ಆರೋಪ ಮಾಡಕ್ ಹೋಗ್ಬೇಡಿ. ಹೌದು, ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಇದೆ, ಅದು ಏನಕ್ಕೆ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಹಾಗಂತ ನಾವೇನು ತಪ್ಪು ಮಾಡಿರೋರಲ್ಲ, ತಪ್ಪು ಮಾಡಿದ್ರೆ ಭಗವಂತ ಖಂಡಿತವಾಗ್ಲೂ ಶಿಕ್ಷೆ ಕೊಟ್ಟೇ ಕೊಡುತ್ತೆ. ದಯವಿಟ್ಟು ಯಾರೂ ಸಹ ಇನ್ಮೇಲೆ ಅವನು ವಿಚಾರ ತೆಗಿಬೇಡಿ. ಇದು ಅತಿ ಶೀಘ್ರದಲ್ಲೇ ಇನ್ನೊಂದು 2-3 ದಿವಸದಲ್ಲೇ ಇದನ್ನು ಎಂಡ್ ಮಾಡ್ತೀನಿ. ಹೋರಾಟಗಾರರಲ್ಲಿ ನಾನು ಮನವಿ ಮಾಡೋದು, ಕೆಲವೊಂದು ಹೋರಾಟಗಾರರಿಗೆ ನಾನೇ ಮನವಿ ಕೊಡ್ತೀನಿ. ಇದು ನನ್ನ ವೈಯಕ್ತಿಕ ವಿಚಾರ, ಕಾನೂನು ಅಡಿಯಲ್ಲೂ ಆಯ್ತು, ಎಲ್ಲ ಆಯ್ತು. ಹೋರಾಟಗಾರರ ಮುಂದೆ ಕೆಲವೊಬ್ಬರು ದೊಡ್ಡ ವ್ಯಕ್ತಿಗಳ ಮುಂದೆ ಇಟ್ಟು ಇದನ್ನ ಬಗೆಹರಿಸೋದಲ್ಲ, ಎಂಡ್ ಕೊಡುವಂತ ಕೆಲಸ ಮಾಡಿಸ್ತೀನಿ. ಎಚ್ಚರಿಕೆ ಗಂಟೆ ಇದಿಬ್ಬರಿಗೂ, ಅವನಿಗೂ ಸಹ ನನಗೂ ಸಹ. ನಮ್ಮಿಂದ ಸಮಾಜಕ್ಕೆ ಕೆಟ್ಟದಾಗಬಾರ್ದು, ನಮ್ಮಿಂದ ಸಮಾಜಕ್ಕೆ ಒಳ್ಳೆ ಮಾಹಿತಿ ಹೋಗ್ಬೇಕು ಹೊರತು ನನ್ನದೇ ಪ್ರಚಾರ ಕೊಟ್ಕೊಂಡು ನನ್ನ ಪ್ರಚಾರದಲ್ಲಿ ನನ್ನ ಒಂದು ನ್ಯೂಸಲ್ಲಿ ಅನೇಕ ಜನ ಕುತ್ಕೊಂಡು ಅದನ್ನ ಶೇರ್ ಮಾಡ್ಕೊಂಡು ಕಮೆಂಟ್ ಮಾಡ್ಕೊಂಡು ಕೂತಿರ್ತಿರಲ್ಲ, ನಿಮಗಂತೂ ಪುಕ್ಸೆಟ್ಟಿ ಜಿಯೋ ಸಿಮು ಮೊಬೈಲ್ ಯಾವನೋ ಕೊಡ್ಸಿರ್ತಾರೆ, ಇಲ್ಲ ಯಾವಳೋ ಕೊಡ್ಸಿರ್ ಕೊಟ್ಕೊಂಡು ಒಂದು ಶೇರ್ ಮಾಡಕ್ಕೇನು, ಒಂದು ಹೆಣ್ಣು ಮಗು ಬಗ್ಗೆ ಡ್ಯಾಮೇಜ್ ಮಾಡ್ತಿರಲ್ಲ, ಸೂಳೆ ಸೂಳೆ ಅಂತಾರಲ್ಲ, ಒಂದು ಸೂಳೆ ಕೂಡ ಏನೋ ಒಂದು ಆ ಕೆಲಸ ತಪ್ಪು ಕೆಲಸ ಮಾಡಿರ್ತಾಳೆ ಅಂದ್ರೆ ಅವ್ರ ಮಕ್ಕಳನ್ನ ಸಾಕೋದಕ್ಕೆ ಇಲ್ಲ ಅವಳು ಏನ್ ಕಷ್ಟ ಇರುತ್ತೋ ಅನ್ನೋದಕ್ಕೆ, ಬಟ್ ಅವಳಿಗೆ ಸೂಳೆ ಪಟ್ಟ ಸಿಗುತ್ತೆ. ಅದೇ ಆ ಸೂಳೆ ಕೆಲಸ ಮಾಡುವಂತ ಹೆಂಗಸು ಜೊತೆ ಒಬ್ಬ ಗಂಡಸ್ ಸಹ ಇರ್ತಾನೆ, ಅವನಿಗೆ ಗಂಡು ಸೂಳೆ ಅಂತ ಯಾರು ಸಹ ಹೇಳೋದಿಲ್ಲ. ಸೂಳೆಗೂ ಒಂದು ಅರ್ಥ ಇರುತ್ತೆ, ಅವಳಿಗೂ ಒಂದು ಗೌರವ ಇರುತ್ತೆ. ಆದ್ರೆ ಯಾವ ಹೆಣ್ಣು ಮಕ್ಕಳನ್ನು ಸುಮ್ನೆ ಸೂಳೆ ಅನ್ನಕ್ ಹೋಗ್ಬೇಡಿ. ಆದ್ರೆ ನಾನು ಆ ಕೆಲಸ ಮಾಡೋದಕ್ಕೆ ನಾನು ಅಷ್ಟು ಚೀಪ್ ಹೆಣ್ಮಗ್ಳು ಅಲ್ಲ, ಅಷ್ಟು ಬರ್ಗೆಟ್ ಕೂತಿರುವಂಥ ಹೆಣ್ಮಗ್ಳು ಅಲ್ಲ. ನಂದೇ ಆದಂಥ ನನಗೆ ವ್ಯಾಲ್ಯೂಸ್ ಇದೆ, ಹೆಸರಿದೆ, ನೇಮ್ ಇದೆ. ನಾನು ಯಾವ ಗತ್ತಲ್ಲಿ ನಾನು ಪಾಲಿಟಿಕ್ಸ್ ಎಂಟ್ರಿಯಾಗಿ ಯಾವ ಗತ್ತಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೆ, ಅದೇ ಗತ್ತಲ್ಲೇ ನಾನು ಬರ್ತೀನಿ ಹೊರಗಡೆ. ಯಾರೆಲ್ಲ ಸಂಧ್ಯಾ ಇಲ್ಲ ಪಾಲಿಟಿಕ್ಸ್ ಅಲ್ಲಿ, ಸಂಧ್ಯಾ ಇಲ್ಲ ಅಂತ ತುಳಿದು ಯಾರೆಲ್ಲ ಕಾಂಗ್ರೆಸ್ ಅಲ್ಲಿ ಇರುವಂತ ಅವಿವೇಕಿಗಳೇ, ಯೂತ್ ಕಾಂಗ್ರೆಸ್ ಅಲ್ಲಿ ಇರುವಂತವ್ರು, ಇವಾಗ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತಾ ಇದೆ, ಆದ್ರೂ ಸಂಧ್ಯಾ ಇಲ್ಲ ಅಂತ ಹೇಳಿ ಮಜಾ ಮಾಡ್ತಾ ಇದೀರಲ್ಲ. ಯೂತ್ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತರಿಗೆ ಅವಕಾಶ ಇಲ್ಲ, MLA ಮಕ್ಕಳು, ರಾಜಕಾರಣಿ ಮಕ್ಕಳಿಗೆ ಮಾತ್ರ ಅವಕಾಶ ಇರೋದು. ಈಗಲೂ ಸಹ ಅದೇ ಅನ್ಯಾಯ ಆಗ್ತಾ ಇದೆ. I will be back soon. ಅದೇ ಕಾಂಗ್ರೆಸ್ ಪಕ್ಷದಿಂದ ಬರ್ತೀನೋ, BJP ಇಂದ ಬರ್ತೀನೋ, JDS ಇಂದ ಬರ್ತೀನೋ ಗೊತ್ತಿಲ್ಲ, ಬಟ್ ಪಾಲಿಟಿಕ್ಸ್ ಎಂಟ್ರಿ ಕೊಡ್ತೀನಿ. ನೆಕ್ಸ್ಟ್ ಕಮಿಂಗ್ ಎಲೆಕ್ಷನ್ ಏನಂತ ನಾನೇ ಹೇಳ್ತೀನಿ. ಅದು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ತೀನಿ, ಹೆಂಗ್ ನಿಂತ್ಕೊಳ್ತೀನೋ ಗೊತ್ತಿಲ್ಲ. ನನ್ನ ವಿಚಾರಕ್ಕೆ ಇನ್ನ V2 Surya, V2 Kannada news, V2 Surya alias ಮುತ್ತುರಾಜಿಂದ ನನಗೆ ಹೋರಾಟಗಾರರಿಂದನೇ ಎಂಡ್ ತಗೊಳ್ತೀನಿ, ಮುಕ್ತಿ ತಗೊಳ್ತೀನಿ. ಮತ್ತೆ ಅವ್ನು ನನ್ಗೆ ಅದೇ ಡ್ಯಾಮೇಜ್ ಮಾಡಕ್ ಬಂದ್ರೆ ಅದಕ್ಕಿಂತ ಮೀರಿದೇನಾಗುತ್ತೋ ಅದು ಮಾಡೇ ಮಾಡ್ತೀನಿ. ಅಂಡ್ ಒಬ್ಬ ಲಾಯರ್, ಒಂದು ಲಾಯರ್ನ ಬಿಟ್ಟಿದ್ದ ಗೊತ್ತಿದೆ ಅಂತ ಹೇಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡಿದ್ದಾಳೆ. ಒಬ್ಳು ಒಂದು PDO ಕೆಲಸ ಮಾಡ್ಕೊಡು ಅಂತ ಹೇಳಿದಕ್ಕೆ ಪಾಪ ಅವ್ರಿಗೆ ಹೋಗಮ್ಮ ಒಂದು ರೆಫರ್ ಮಾಡ್ಬಿಟ್ಟು ಬಂದಕ್ಕೆ 70,000 ತಗೊಂಡು ದುಡ್ಡು ಕೂಡ ಕೊಟ್ಟಿಲ್ಲ. ಪ್ರತಿಯೊಂದು ನೋಡ್ರಿ, ನನಗೆ ನಾಳೆಯಿಂದ ನಾನು ಇನ್ನು ಅವನು ವಿಚಾರನೇ ಮಾತಾಡೋದಿಲ್ಲ. ನಾನು ಯಾರಿಗ್ ವಹಿಸಿದೀನಿ, ಯಾರಿಗ್ ಮನವಿ, ಈ ಎಂಡು ಹೋರಾಟಗಾರರಲ್ಲಿ ಒಂದು ಮಡ್ಲಗಾಗ್ತಾ ಇದ್ದೀನಿ. ಈ ಒಂದು ನನ್ನ ವೈಯಕ್ತಿಕ ವಿಚಾರ, ಇದರಲ್ಲಿ ನನಗೆ ಹೆಂಡು ಕೊಡಿ. Because ನಾನು ಒಂದು ಹೆಣ್ಣು ಮಗಳು, ನನಗೂ ಒಂದು ಜೀವನ ಇದೆ, ಜೀವ ಇದೆ. ನಾನು ಇವ್ರು ನಾನು ಏನೂ ಮಾಡಿಲ್ಲ ಅಂತ ಹೇಳಿ ಎಷ್ಟು ಜನ ಮಕ್ಕಳಿಗೆ ಎಜುಕೇಶನ್ ಕೊಡ್ಸಿದೀನಿ, ಸ್ಪೋರ್ಟ್ಸ್ಗೆ ಎಷ್ಟು ಜನ ಮಕ್ಕಳಿಗೆ ನ್ಯಾಷನಲ್ ಲೆವೆಲ್ ಕಳ್ಸಿದೀನಿ, ಸ್ಟೇಟ್ ಲೆವೆಲ್ ಕಳ್ಸಿದೀನಿ, ಎಷ್ಟು ಜನ ಪೇಷಂಟ್ಸ್ಗೆ ಡಯಾಲಿಸಿಸ್ ಮಾಡಿ, ನಾನು ಏನು ಹೇಳೋದು ಬೇಡ. ಕೋವಿಡ್ ಟೈಮಲ್ಲಿ ಆಸ್ ಎ ಕಾರ್ಪೊರೇಟರ್ ಮಾಡುವಂಥ ಕೆಲಸ ನಮ್ಮ ಬೇಗೂರು ವಾರ್ಡಲ್ಲಿ ಮಾಡಿದ್ದೆ. ಬಟ್ ಇದೆಲ್ಲ ಮತ್ತೆ I'll be coming back soon. ಇದ್ರಲ್ಲಿ ಫಸ್ಟ್ ಎಂಡ್ ಕೊಡ್ತೀನಿ. ದಯವಿಟ್ಟು V2 ಸೂರ್ಯ, ನಿನಗೂ ನನಗೆ ವೈಯಕ್ತಿಕ ವಿಚಾರದಲ್ಲಿ ಇವತ್ತಿಗೆ ಎಂಡ್. ಯಾರು ಕರೀತಾರೋ ಅವ್ರ ಮುಂದೆ ಬಾ, ನಿನ್ನ ಆರೋಪಗಳಿಗೆಲ್ಲ ಕಾನೂನು ಹೋರಾಟ ಮಾಡು. ನನಗೆ ನಿನಗೆ ಯಾವುದೇ ತರ ಸಂಬಂಧ ಇಲ್ಲ. ನೀನು ನನ್ನ ಪಾಲ್ಗೆ ಸತ್ತೋಗಿದ್ದಂಥ ಹುಳ, ನಿನ್ನ ನನ್ನ ಕನ್ಸಲ್ ಕೂಡ ನೆನೆಸ್ಕೊಳಕ್ ಹೋಗಲ್ಲ. ಆದ್ರೆ ನಿನಗೆ ಯಾರೋ ಕೆಲವ್ರು ಬಂದು ಹೇಳ್ಕೊಟ್ಟು ನೀನು ಹೇಳ್ಕೊಡೋ ಅಂತ ಕಿವಿ ಕೇಳೋ ಅಂತ ಜಾಸ್ತಿ, ಅದನ್ನ ಕೇಳಿಸ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಒಂದು ಮನುಷ್ಯನ ಅವನು ಒಳ್ಳೆಯವನಾಗ್ಲಿ ಕೆಟ್ಟವನಾಗ್ಲಿ ಅವನಿಗೆ ಗೌರವ, ನಿನ್ನ ನಾಲ್ಗೆ ಇರುತ್ತಲ್ಲ ಆ ನಾಲ್ಗೆಯಿಂದ ಕಾಪಾಡ್ಕೊಳ್ತಾರೆ. ಬಟ್ ನಿನಗೆ ನಾಲ್ಗೆನೇ ಇಲ್ಲ ಅಂತ ಹೊಲಸು, ಅಂತ ಹೊಲಸು ಜೊತೆ ನಾನು ಆಗಾಗ ಕಲ್ಲು ಹಾಕಿ ಹಾಕಿ ಮುಖಕ್ಕೆ ಎಗರಿಸ್ಕೊಳ್ಳುವಂಥ ಕೆಲಸ ಮಾಡಕ್ ಹೋಗೋದಿಲ್ಲ. ನನಗೆ ನನ್ನ ಲೈಫ್ ಇಷ್ಟ, ನನ್ನ ಗೋಲ್ ಇಷ್ಟ, ನನ್ನ ಕೆರಿಯರ್ ಇಷ್ಟ, and my life is more important for me. ದಯವಿಟ್ಟು ಹೋರಾಟಗಾರರೇ, ನಂಬಿದ್ದೀನಿ, ನಿಮಗೆ ಹಾಕಿದ್ದೀನಿ ಮೊದ್ಲಿಗೆ. ನಟರಾಜ್ ಬೊಮ್ಮಸಂದ್ರಣ್ಣ ನಿಮಗೆ ಹೇಳಿದ್ದೀನಿ, ಕೆಲವು ಹೋರಾಟಗಾರರು ಮಾತ್ರ ನಾನು ನಂಬಲ್ಲ, ನನಗೆ ನಂಬಿಕೆ ಇರುವಂಥವ್ರು ಇದ್ದಾರೆ, ಅವ್ರಿಗೆ ಹೇಳಿದ್ದೀನಿ.
Because ಅವರು ವೈಯಕ್ತಿಕ ವಿಚಾರ ಬೇಡ ಅಂತಾನೆ ಇದ್ರು. ಕಮೆಂಟ್ ಮಾಡಿದ್ರೆ ಅವ್ರ ಕಾಲು ಎಳೆಯೋದು, ನನ್ನ ಜೊತೆಗೆ ಬಂದಿದ್ದಂಥ ಕೆಲವ್ರಿಗೆ ಅವ್ರಿಗೆ ಖಾರದ ಪುಡಿ ಹಾಕ್ತೀನಿ ಅಂದಿದ್ದು. ಸೊ ಯಾರಿಗೆ ಯಾವೊಂದು ದೊಡ್ಡ ವ್ಯಕ್ತಿ ಕೊಡ್ಬೇಕಂತ ಇದೀನೋ ಕೊಟ್ಟಿದ್ದೀನೋ, ಖಂಡಿತವಾಗ್ಲೂ ನನಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನ ಹೋರಾಟಗಾರರಿದ್ದಾರಲ್ಲ, ಕುತ್ಕೊಂಡು ಮೋಜು ಮಸ್ತಿ ನೋಡಿಕೊಂಡು ನನಗೆ ಬರುವಂಥ ಬ್ಯಾಡ್ ಕಮೆಂಟ್ಸ್ಗೆ ಬರುವಂಥ ಇದಕ್ಕೆ ಶೇರ್ ಮಾಡ್ಕೊಂಡು ಕೂತಿರ್ತೀರಲ್ಲ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ. ನನ್ನ ನ್ಯಾಯ ನಾನು ಕೊಡಿಸ್ಕೊಳ್ತೀನಿ. ನನಗೆ ಇದು ವೈಯಕ್ತಿಕ ವಿಚಾರ ಆಗಿರೋದ್ರಿಂದ ನಾನು ಸುಮ್ಮನೆ ಇದ್ದೆ, ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ ಅಂತ ಹೇಳಿ. ಇದು ಅತಿ ಮೀರಿ ಹೋಗ್ತಾ ಇದೆ. ನನಗೆ ಮಾಡೋಕ್ಕೆ ಕೆಲಸ ತುಂಬ ಇದೆ, ಕೆಲಸ ಮಾಡಬೇಕು. ಇದೆಲ್ಲ ನನ್ನ ಜೀವನ. ನಾನು ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ, ಈ ಒಂದು ಹೆಣ್ಣು ಮಕ್ಕಳಿಗೆ ಮಾದರಿ ಆಗಬೇಕು ಹೊರತು ನನ್ನ ಕ್ಯಾರೆಕ್ಟರ್ಲೆಸ್ ಹೆಣ್ಣು ಮಗಳಂತ ತಗೊಳಕ್ ನಾನು ರೆಡಿನೇ ಇಲ್ಲ. ಅದು ನನಗೆ ಅವಶ್ಯಕತೆನೂ ಇಲ್ಲ.